ರೆಡ್ಡಿ ಸಾಹೇಬ್ರನ್ನ ಎಲ್ಲ ನಮ್ಮ ಸೀನಿಯರ್ ನಾಯಕರುಗಳು, ಎಲ್ಲ ನಮ್ಮ C M, D C M ಎಲ್ಲ ಸಾಹೇಬರು ಭೇಟಿ ಮಾಡಿ ಅವರು ಒಂದು ವಿಷಯ ತಿಳಿಸಿದ್ದಾರೆ. ಇವತ್ತು ನಾಳೆ ಅಷ್ಟರಲ್ಲಿ ಒಂದು ಒಳ್ಳೆ ಹಂತಕ್ಕೆ ಬರುತ್ತೆ ಅಂತ ಒಂದು ನಂಬಿಕೆ ಇದೆ ನಮಗೆಲ್ಲ.
ಸರ್, ವೀರಪ್ಪ ಮೊಯ್ಲಿ ಅವ್ರನ್ನ ಭೇಟಿ ಆಗಿದ್ರು, ಏನು ಹೇಳಿದ್ರು ಸರ್?
ಅವರ ಆಶೀರ್ವಾದ, ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆ ಇವಾಗ ಸ್ವಲ್ಪ ನಮ್ಮ ಮಾರ್ಗದರ್ಶನ ಬ- ಬೇಕು ಅಂತ ಕೇಳ್ಕೊಂಡ್ ಬಂದಿದೀವಿ. ಇನ್ನು ಎರಡು ಮೂರು ದಿನದಲ್ಲಿ ಅವ್ರ ಸ್ಕೆಡ್ಯೂಲ್ ನೋಡಿಕೊಂಡು ನಮ್ಮ ಒಂದು ಕ್ಯಾಂಪೇನ್ ಪ್ರೋಗ್ರಾಮ್ ಸೇರ್ಕೊಳ್ಳುವ ಒಂದು ಆ, ಭರವಸೆ ನಮಗಿದೆ.
ಸರ್, ಕ್ಷೇತ್ರದಲ್ಲಿ ಯಾವ ರೀತಿ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ?
ಬಹಳಷ್ಟು, ಫಾರ್ ಎಕ್ಸಾಂಪಲ್, ಬಾಗೇಪಲ್ಲಿ ಕ್ಷೇತ್ರ, ಸುಬ್ಬಾರೆಡ್ಡಿ ಸಾಹೇಬರ ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಶಕ್ತಿ ತುಂಬುವಂತ ಜನ ನೋಡ್ತಾ ಇದೀವಿ ಇವತ್ತು. ಈ ಜನರ ಪ್ರೀತಿ ವಿಶ್ವಾಸ ನೋಡಿದ್ರೆ ಬಹಳ ಬಹುತೇಕ ನೂರಕ್ಕೆ ನೂರು ಬಾಗೇಪಲ್ಲಿಲಿ ಒನ್ ಸೈಡ್ ಆಗುವಂತ ಒಂದು ಫೀಲಿಂಗ್ ಬರ್ತಾ ಇದೆ ಅಲ್ಲಿ.
ಸರ್, ನಿನ್ನೆ
ರೆಡ್ಡಿ ಸಾಹೇಬ್ರನ್ನ ಎಲ್ಲ ನಮ್ಮ ಸೀನಿಯರ್ ನಾಯಕರುಗಳು, ಎಲ್ಲ ನಮ್ಮ C M, D C M ಎಲ್ಲ ಸಾಹೇಬರು ಭೇಟಿ ಮಾಡಿ ಅವರು ಒಂದು ವಿಷಯ ತಿಳಿಸಿದ್ದಾರೆ. ಇವತ್ತು ನಾಳೆ ಅಷ್ಟರಲ್ಲಿ ಒಂದು ಒಳ್ಳೆ ಹಂತಕ್ಕೆ ಬರುತ್ತೆ ಅಂತ ಒಂದು ನಂಬಿಕೆ ಇದೆ ನಮಗೆಲ್ಲ.
ಸರ್, ವೀರಪ್ಪ ಮೊಯ್ಲಿ ಅವ್ರನ್ನ ಭೇಟಿ ಆಗಿದ್ರು, ಏನು ಹೇಳಿದ್ರು ಸರ್?
ಅವರ ಆಶೀರ್ವಾದ, ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆ ಇವಾಗ ಸ್ವಲ್ಪ ನಮ್ಮ ಮಾರ್ಗದರ್ಶನ ಬ- ಬೇಕು ಅಂತ ಕೇಳ್ಕೊಂಡ್ ಬಂದಿದೀವಿ. ಇನ್ನು ಎರಡು ಮೂರು ದಿನದಲ್ಲಿ ಅವ್ರ ಸ್ಕೆಡ್ಯೂಲ್ ನೋಡಿಕೊಂಡು ನಮ್ಮ ಒಂದು ಕ್ಯಾಂಪೇನ್ ಪ್ರೋಗ್ರಾಮ್ ಸೇರ್ಕೊಳ್ಳುವ ಒಂದು ಆ, ಭರವಸೆ ನಮಗಿದೆ.
ಸರ್, ಕ್ಷೇತ್ರದಲ್ಲಿ ಯಾವ ರೀತಿ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ?
ಬಹಳಷ್ಟು, ಫಾರ್ ಎಕ್ಸಾಂಪಲ್, ಬಾಗೇಪಲ್ಲಿ ಕ್ಷೇತ್ರ, ಸುಬ್ಬಾರೆಡ್ಡಿ ಸಾಹೇಬರ ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಶಕ್ತಿ ತುಂಬುವಂತ ಜನ ನೋಡ್ತಾ ಇದೀವಿ ಇವತ್ತು. ಈ ಜನರ ಪ್ರೀತಿ ವಿಶ್ವಾಸ ನೋಡಿದ್ರೆ ಬಹಳ ಬಹುತೇಕ ನೂರಕ್ಕೆ ನೂರು ಬಾಗೇಪಲ್ಲಿಲಿ ಒನ್ ಸೈಡ್ ಆಗುವಂತ ಒಂದು ಫೀಲಿಂಗ್ ಬರ್ತಾ ಇದೆ ಅಲ್ಲಿ.
ಸರ್, ನಿನ್ನೆ
ರೆಡ್ಡಿ ಸಾಹೇಬ್ರನ್ನ ಎಲ್ಲ ನಮ್ಮ ಸೀನಿಯರ್ ನಾಯಕರುಗಳು, ಎಲ್ಲ ನಮ್ಮ C M, D C M ಎಲ್ಲ ಸಾಹೇಬರು ಭೇಟಿ ಮಾಡಿ ಅವರು ಒಂದು ವಿಷಯ ತಿಳಿಸಿದ್ದಾರೆ. ಇವತ್ತು ನಾಳೆ ಅಷ್ಟರಲ್ಲಿ ಒಂದು ಒಳ್ಳೆ ಹಂತಕ್ಕೆ ಬರುತ್ತೆ ಅಂತ ಒಂದು ನಂಬಿಕೆ ಇದೆ ನಮಗೆಲ್ಲ.
ಸರ್, ವೀರಪ್ಪ ಮೊಯ್ಲಿ ಅವ್ರನ್ನ ಭೇಟಿ ಆಗಿದ್ರು, ಏನು ಹೇಳಿದ್ರು ಸರ್?
ಅವರ ಆಶೀರ್ವಾದ, ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆ ಇವಾಗ ಸ್ವಲ್ಪ ನಮ್ಮ ಮಾರ್ಗದರ್ಶನ ಬ- ಬೇಕು ಅಂತ ಕೇಳ್ಕೊಂಡ್ ಬಂದಿದೀವಿ. ಇನ್ನು ಎರಡು ಮೂರು ದಿನದಲ್ಲಿ ಅವ್ರ ಸ್ಕೆಡ್ಯೂಲ್ ನೋಡಿಕೊಂಡು ನಮ್ಮ ಒಂದು ಕ್ಯಾಂಪೇನ್ ಪ್ರೋಗ್ರಾಮ್ ಸೇರ್ಕೊಳ್ಳುವ ಒಂದು ಆ, ಭರವಸೆ ನಮಗಿದೆ.
ಸರ್, ಕ್ಷೇತ್ರದಲ್ಲಿ ಯಾವ ರೀತಿ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ?
ಬಹಳಷ್ಟು, ಫಾರ್ ಎಕ್ಸಾಂಪಲ್, ಬಾಗೇಪಲ್ಲಿ ಕ್ಷೇತ್ರ, ಸುಬ್ಬಾರೆಡ್ಡಿ ಸಾಹೇಬರ ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಶಕ್ತಿ ತುಂಬುವಂತ ಜನ ನೋಡ್ತಾ ಇದೀವಿ ಇವತ್ತು. ಈ ಜನರ ಪ್ರೀತಿ ವಿಶ್ವಾಸ ನೋಡಿದ್ರೆ ಬಹಳ ಬಹುತೇಕ ನೂರಕ್ಕೆ ನೂರು ಬಾಗೇಪಲ್ಲಿಲಿ ಒನ್ ಸೈಡ್ ಆಗುವಂತ ಒಂದು ಫೀಲಿಂಗ್ ಬರ್ತಾ ಇದೆ ಅಲ್ಲಿ.
ಸರ್, ನಿನ್ನೆ.